ಮಾಡುವಂತಿದ್ದೆ, ಅವನ ಗೆಟಪ್ ಸರಿ ಇಲ್ಲ ಅಂತ ವಿಡಿಯೋ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ನನ್ನ ಬ್ರದರ್ ಇದು ಕಾರು.
ಹಲೋ ಫ್ರೆಂಡ್ಸ್, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. Welcome back to my another new vlog. ಇವತ್ತು ನಮ್ಮ ಕಾರ್ ತಗೊಂಡು ಬರಲಿಕ್ಕೆ ನಾವು ಹೋಗ್ತಾ ಇದ್ದೇವೆ. ಈಗ ಸಮಯ ಬೆಳಿಗ್ಗೆ ಹತ್ತು ಗಂಟೆ ಆಯಿತು. ಈಗ ನಾವು ಸೀದಾ ಹೋಗಿ ಕಾರ್ ತಗೊಂಡು ಅಲ್ಲಿಂದ ನನ್ನ ಬ್ರದರ್ ನೋಡಲಿಕ್ಕೆ ಹೋಗಬೇಕು. ಆಮೇಲೆ ಸ್ವಲ್ಪ ಕಸಿನ್ಸನ್ನೆಲ್ಲ ಮೀಟ್ ಮಾಡಲಿಕ್ಕುಂಟು. ಹಾಗೆ ಹೋಗ್ತಾ ಹೋಗ್ತಾ ಏನೆಲ್ಲ ಮಾಡ್ತೇನೆ ಅದನ್ನೆಲ್ಲ ನಿಮ್ಮೊಂದಿಗೆ ನಾನು ಇವತ್ತು ಶೇರ್ ಮಾಡ್ತೇನೆ. ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ, ನಿಮಗೆ ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಈಗ ಗ್ಯಾರೇಜಿಗೆ ರೀಚ್ ಆಗಿದ್ದೇವೆ. ನಾನು ಇಲ್ಲಿ ಒಳಗಡೆ ಕೂತಿದ್ದೇನೆ, ಅವರದ್ದು ಇಲ್ಲಿ ಆಫೀಸ್ ಉಂಟು, ಅಲ್ಲಿ ಕೂತಿದ್ದೇನೆ. ಗಾಡಿ ಹೊರಗಡೆ ಉಂಟು. ಸೊ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಲಿಕ್ಕೆ ಹೇಳಿದ್ದಾರೆ, ಈಗ ಕೂತಿದ್ದೇನೆ. ಅದು ಕಾರ್ ಬಂದ ಮೇಲೆ ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾ ಉಂಟು. ಅಂದರೆ ಇಲ್ಲಿ ಕಾರ್ ಇಲ್ಲದಿದ್ದರೆ ನಾವು ಟ್ಯಾಕ್ಸಿಯಲ್ಲಿ ಹೋಗುವಾಗಿರುತ್ತೆ, ಇಲ್ಲದ್ರೆ ಬಸ್ ಹಾಗೆ ಹೋಗ್ಬೇಕು. ನಮ್ಮದೇ ಸ್ವಂತ ಕಾರ್ ಇದ್ದರೆ ಎಲ್ಲಿಗೆ ಬೇಕಾದರೂ ಹೋಗ್ಬೋದು. ಇವತ್ತು ನನ್ನ ಹಸ್ಬೆಂಡಿನ ಒಂದು ಡ್ರೀಮ್ ಸಕ್ಸಸ್ ಆಗಲಿಕ್ಕೆ ಇನ್ನೊಂದು ಫೈವ್ ಮಿನಿಟ್ಸ್ ಉಂಟು. ಆ ಡ್ರೀಮ್ ಏನಂತ ಅವರ ಬಾಯಿಂದಲೇ ನಾನು ನಿಮಗೆ ಹೇಳಿಸ್ತೇನೆ, ಈಗ ಹೇಳಲ್ಲ. ಅಂದರೆ ಒಂದು three years, four years, five years ಅಂತ ಹೇಳ್ಬೋದು. ಫೈವ್ ಇಯರ್ಸ್ ಬ್ಯಾಕ್ ನನ್ನ ಹಸ್ಬೆಂಡಿಗೆ ಒಂದು ಡ್ರೀಮ್ ಇತ್ತು. ಆ ಡ್ರೀಮ್ ಇವತ್ತು ಸಕ್ಸಸ್ಫುಲ್ ಆಗ್ತಾ ಉಂಟು, ಅಲ್ಹಮ್ದುಲಿಲ್ಲ. ಅದು ನಿಮಗೆ ನೋಡುವವರಿಗೆ ದೊಡ್ಡ ಒಂದು ಡ್ರೀಮ್ ಆಗಿರ್ಲಿಕ್ಕಿಲ್ಲ, ಬಟ್ ನನಗೆ ಒಂದು ಅವರ ಒಂದು ಡ್ರೀಮ್ ಕಂಪ್ಲೀಟ್ ಆಗ್ತಾ ಉಂಟಂತೆಲ್ಲ ಹೇಳುವಾಗ ಅವರಿಗೊಂದು ಖುಷಿ, ನನಗೆ ಸಹ ಒಂದು ಖುಷಿ. ಆ ಡ್ರೀಮ್ ಏನಂತ ಅವರೊತ್ತಿಗೆ ನಾನು ಕೇಳ್ತೇನೆ, ಆಗ ಅವರಿಗೆ ನೆನಪುಂಟ ಅಂತ ನೋಡುವ. ಓಕೆ, <laughs> ಮುಂಚೆ ತೆರಿಲ್ಲ
வீடியோ இருப்போம். இங்கே யூடியூப்ல கிடைக்கும் அது.
ಹೆಂಗೆ ಇದು ಶಾರ್ಜಾಲ
Sharjah Indus festival. Indus
ಪೇರೆಲ್ಲ போடும்.
நீங்கள் கட்டுங்க பாய்.
பாட்டு கொஞ்சம் பாட்டு. உனக்கு வந்து ஒரு கனவு இருந்துச்சுல்ல, என்ன கனவு?
ஆ பொண்டாட்டியை வந்து ஃபஸ்ட்டு பைக் துபாயில் எத்தனை வாட்டி வந்திருக்கு, நாலஞ்சு வாட்டி. ஆனால் இப்போ தான் வந்து என் என் கூட காரில் வரேன் என் பொண்டாட்டி.
அதான் கனவு தானே.
ஆமாம்.
ನಾ ಹೇಳಿದೆ ಅಲ್ಲ, ಅವರಿಗೊಂದು ಕನಸಿತ್ತು, ಅದನ್ನು ನಾನು ಅವರ ಹತ್ರನೇ ಕೇಳ್ತೇನೆ ಅಂತ. ಫಸ್ಟ್ ಟೈಮ್ ನಾನು ದುಬೈ, ನಾನು ಇದಕ್ಕಿಂತ ಮುಂಚೆ ಮೂರು ಸಲ ಬಂದಿದ್ದೇನೆ. ಒಂದು ಒನ್ ಇಯರ್, ಒಂದು ನಿಮಿಷ ಸೀಟ್ ಬೆಲ್ಟ್ ಆಗ್ತದೆ, ಇಲ್ಲದ್ರೆ ಟೂ ಹಂಡ್ರೆಡ್ ದಿರಮ್ಸ್ ಫೈನ್ ಹಾಕ್ತಾರೆ.
சீட் பெல்ட் சீட் பெல்ட்.
ಇವರಿಗೆ ಫಸ್ಟಿಗೆ ಲೈಸೆನ್ಸ್ ಇರಲಿಲ್ಲ. ಆಗ ಇವರದ್ದು ಫ್ರೆಂಡ್ಸ್ ಸಲೀಂ ಬಾಯಿ ಅಂತೆಲ್ಲ ಇದ್ರು, ಅವರೆಲ್ಲ ಪಾಪ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಆಗಾಗ ನಾವು ಹೊರಗಡೆ ಹೋಗುವಾಗ ಕಾರ್ ತಗೊಂಡು ಬರೋದು, ನಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗೋದು, ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರನ್ನೆಲ್ಲ ನಮಗೆ ಮರೀಲಿಕ್ಕೆ ಇಲ್ಲ. ಅವರು ವಿಡಿಯೋ ನೋಡಿದರೆ Salim Bhai thank you so much, ಅವರನ್ನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಅವ್ರದ್ದು ಬೇರೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ತುಂಬ ಮಂದಿ ಫ್ರೆಂಡ್ಸ್ ಸರ್ಕಲ್ ತುಂಬ ಮಂದಿ ಇದ್ದಾರೆ. They are so sweet. Shaul, ಆಮೇಲೆ ಹಾಜಾ ಹಜ್ಜ್, ಹಾಗೆ ತುಂಬ ಮಂದಿ ಇದ್ದಾರೆ. ಎಲ್ಲರೂ ಕೂಡ ಸೋ ಸ್ವೀಟ್. ಅವರೆಲ್ಲ ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಇವರಿಗೆ ಲೈಸೆನ್ಸ್ ಎಲ್ಲ ಇರಲಿಲ್ಲ ಆಗ ಫಸ್ಟಿಗೆ. ಲೈಸೆನ್ಸ್ ತೆಗೆದಾಗ ಹೇಳಿದರು, ನಿನ್ನನ್ನೊಮ್ಮೆ ನಾನು ಕಾರಲ್ಲಿ ಕರ್ಕೊಂಡು ಹೋಗಬೇಕು, ನಿನ್ನನ್ನು ಏರ್ಪೋರ್ಟಿಂದ ಕರ್ಕೊಂಡು ಬರಬೇಕು ಅಂತ ತುಂಬ ಆಸೆ ಅಂತ.
ಹಾಗೆ ನಾ ಬರುವ ಸಮಯದಲ್ಲಿ ಕಾರ್ ಇರಲಿಲ್ಲ, ಕಾರ್ ಸರಿ ಸರಿ ಇರಲಿಲ್ಲ. ಹಾಗೆ ಈಗ ನಾನು ಬಂದು ಒನ್ ವೀಕ್ ಆಯಿತು, ಕಾರ್ ಇಲ್ಲದೆ ತುಂಬ ಕಷ್ಟ ಆಯಿತು. ಈಗ ಕಾರ್ ಬಂದು ನನ್ನನ್ನು ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ದುಬೈಯಲ್ಲಿ ಲೈಸೆನ್ಸ್ ಸಿಗುದಂದ್ರೆ ತುಂಬ ಕಷ್ಟ ಫ್ರೆಂಡ್ಸ್. ದುಬೈಯಲ್ಲಿ ಇರುವವರಿಗೆ ಗೊತ್ತಿರ್ಬೋದು. ಎರಡು ಸಲ ಫೇಲ್ ಆಗಿ ಥರ್ಡ್ ಡೇ, ಎರಡು ವಾಟಿ ಎರಡು ವಾಟಿ ತಾನೆ? ಎರಡು ಎರಡು ಸಲ ಫೇಲ್ ಆಗಿ ಮೂರನೇ ಸಲ ಅವರಿಗೆ ಲೈಸೆನ್ಸ್ ಸಿಕ್ಕಿದ್ದು. ಅಷ್ಟು ಕಷ್ಟಪಟ್ಟಿದ್ದಾರೆ. ಕೆಲವರಿಗೆ ಫಸ್ಟ್ ಇದರಲ್ಲಿ ಪಾಸ್ ಆಗುತ್ತೆ, ಅದು ಒಬ್ಬೊಬ್ಬರದ್ದು ನಸೀಬ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ನಮ್ದು ಬಿ ಎಂ ಡಬ್ಲ್ಯೂ ಕಾರ್ ಏನಲ್ಲ, ಆದ್ರೂ ಸಹ ನಮ್ಮ ಲೆವೆಲ್ಗೆ ನಮಗಿದು ದೊಡ್ಡದೇ. ಕೆಲವರು ವಿಡಿಯೋ ನೋಡಿ ನೋಡುವವರು ಹೇಳ್ಬೋದು ಎಂತ ದೊಡ್ಡ ಕಾರ್ ಶೋ ಮಾಡ್ತಾಳೆ ಅಂತ, ಹಾಗೇನಲ್ಲ. ಬಟ್ ನಮ್ಮ ಈ ಒಂದು ಲೆವೆಲಿಗೆ ನಮ್ಗೆ ಇದೊಂದು ದೊಡ್ಡ ಕಾರೇ. ಹಾಗೆ ಲೈಸೆನ್ಸ್ ಇರೋದೇ ಇಲ್ಲಿ ಒಂದು ದೊಡ್ಡ ಪ್ಲಸ್ ಅಂತಾನೆ ಹೇಳ್ಬೋದು. ಸೊ ನಮ್ದು ಒಂದು ಸಣ್ಣ ಡ್ರೀಮ್, ನನ್ನ ದೊಡ್ಡ ಡ್ರೀಮ್, ಬಟ್ ನಿಮ್ಗೆ ನೋಡುವವರಿಗೆ ಸಣ್ಣ ಡ್ರೀಮ್ ಆಗಿರ್ಬೋದು. ಅದು ಇವತ್ತು ಸಕ್ಸಸ್ ಆಗಿದೆ, ಅಲ್ಹಮ್ದುಲಿಲ್ಲ. ಆ ಸ ಲೈಸೆನ್ಸ್ ಇಲ್ಲದಿರುವಾಗ ನಮ್ಗೆ ಮಾಡಿದವರು ಫ್ರೆಂಡ್ಸ್ ಅಲ್ಲಿ ಇದ್ದಾರೆ, ಅವರನ್ನೆಲ್ಲ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಈಗ ನಾವು ಇಲ್ಲಿಂದ ನನ್ನ ಆ, ಅಣ್ಣನ ಅಣ್ಣ ಇದ್ದಾನೆ ದುಬೈಯಲ್ಲಿ, ಮತ್ತೆ ನಮ್ದು ತುಂಬಾ ಫ್ರೆಂಡ್ಸ್ ಅಂಡ್ ಫ್ಯಾಮಿಲೀಸ್ ಎಲ್ಲ ಇದ್ದಾರೆ, ಅವರನ್ನೆಲ್ಲ ಇವತ್ತು ಮೀಟ್ ಮಾಡ್ಬೇಕಂತ ಉಂಟು. ಬಟ್ ಇವತ್ತು ಇದನ್ನ ಆಫ್ ಅಣ್ಣ ನಮ್ಮ ಓಡುದು,
ம்
ಆ, ಅವರನ್ನೆಲ್ಲ ಮೀಟ್ ಮಾಡ್ಬೇಕಂತ ಉಂಟು. ನನ್ನ ಬ್ರದರನ್ನು ನೋಡ್ಬೇಕು, ಮತ್ತೆ ನಾ ಊರಿನಿಂದ ಸ್ವಲ್ಪ ಸಾಮಾನೆಲ್ಲ ಕಳಿಸಿದ್ದಾರೆ ನನ್ನ ತಾಯಿ ಸಿಸ್ಟರ್, ಸೊ ಅದನ್ನು ಕೂಡ ಕಲೆಕ್ಟ್ ಮಾಡಬೇಕು. ಅಣ್ಣನನ್ನು ಫಸ್ಟಿಗೆ ಅಣ್ಣನನ್ನು ನೋಡಬೇಕು, ಆಮೇಲೆ ನಮ್ಮದು ಸ್ವಲ್ಪ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವರನ್ನೆಲ್ಲ ಸ್ವಲ್ಪ ಮೀಟ್ ಮಾಡಬೇಕು. ಹಾಗೆ ಹೋಗ್ತಾ ಇದ್ದೇವೆ. ಹೋಗ್ತಾ ಹೋಗ್ತಾ ಏನೆಲ್ಲ ಮಾಡ್ತೀರ ಅದನ್ನೆಲ್ಲ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತೇನೆ. ನಮ್ಮ ಊರಿನಲ್ಲಿ ಲೈಸೆನ್ಸ್ ಇಲ್ಲದಿದ್ದರೂ ಕಾರ್ ಓಡಿಸ್ಬೋದು, ಹಾಗೇನು ಅಷ್ಟೇನು ಸ್ಟ್ರಿಕ್ಟ್ ಇಲ್ಲ. ಬಟ್ ಇಲ್ಲಿ ಲೈಸೆನ್ಸ್ ಇಲ್ಲದೆ ಗಾಡಿ ಓ ಗಾಡಿ ಬಿಟ್ಟು ಸಿಕ್ಕಿಬಿದ್ರೆ ಅವರ ಆ ಗಾಡಿಯನ್ನು ಸೀಸ್ ಮಾಡ್ತಾರೆ, ಡೈರೆಕ್ಟ್ ಊರಿಗೆ ಕಳಿಸಿ ಬಿಡ್ತಾರಂತೆ. ಅಷ್ಟು ಸ್ಟ್ರಿಕ್ಟ್ ಇಲ್ಲಿ. ಸೊ ಲೈಸೆನ್ಸ್ ಇಲ್ಲದೆ ಯಾರು ಇಲ್ಲಿ ಗಾಡಿ ಮುಟ್ಟುದಿಲ್ಲ. ನಾನೇ ಬಂದು ಇಲ್ಲಿ ಗಾಡಿ ಮುಟ್ಲೇ ಇಲ್ಲ. ಆ, ನಮ್ಮ ಒಂದು ಬೈ ಚಾನ್ಸ್ ಏನಾದರೂ ಸ್ವಲ್ಪ ಅಲ್ಲಿ ಏನಾದರೂ ಸ್ವಲ್ಪ ಆಕ್ಸಿಡೆಂಟ್ ಅಥವಾ ಏನಾದರೂ ರೈಡಿಗೆ ಏನಾದರೂ ಬಂದರೆ ಮುಗೀತು ಕತೆ. ನಮ್ಮದು ಗಾಡಿಯನ್ನು ಸೀಸ್ ಮಾಡ್ತಾರೆ, ಡೈರೆಕ್ಟ್ ಊರಿಗೆ ಕಳಿಸಿ ಬಿಡ್ತಾರೆ ಅಷ್ಟೇ. ಹಾಗೆ ತುಂಬ ಸ್ಟ್ರಿಕ್ಟ್ ಇಲ್ಲಿ. ಇಲ್ಲಿ ರೂಲ್ಸ್ ಎಲ್ಲ ತುಂಬ ಫಾಲೋ ಮಾಡ್ತಾರೆ. ಇಲ್ಲಿ ಲಂಚ ಗಿಂಚ ಏನು ನಡೆಯಲ್ಲ. ಸೊ ರೂಲ್ಸ್ ಪ್ರಕಾರ ನೋಡೋದಾದ್ರೆ ದುಬೈ is the best ಅಂತಲೇ ಹೇಳ್ಬೋದು. ಹುಡುಗಿಯರಿಗೆ ತುಂಬ ಸೇಫು. ನೀವು ರಾತ್ರಿ ಒಂದು ಗಂಟೆಗೆ ಕೂಡ ಒಬ್ಬರೇ ನಡ್ಕೊಂಡು ಹೋಗಿ, ಯಾರು ನಿಮ್ಮನ್ನು ಏನು ಮಾಡಲ್ಲ, ಏನು ಕೇಳಲ್ಲ. ಅಷ್ಟೊಂದು ಒಳ್ಳೆ ಊರಿದು ದುಬೈ ಕಂಟ್ರಿ ಅಂದರೆ. ಅಷ್ಟೊಂದು ಆ, ಹುಡುಗಿಯರಿಗಂತೂ ಒಳ್ಳೆ ಸೆಕ್ಯೂರಿಟಿ ಇರುವಂತಹ ಒಂದು ಪ್ಲೇಸ್. ಸೊ ನಾವು we reached ಹೆಂಗೆ
அந்த அந்த நிற்கும் சொல்லுவாங்க நினைக்கலாம் அல்கூஸ்.
என்ன இடம் ಇದು? ಪಿಸೈಸಾ? ಅಲ್ಕೂಸ್, ಸಾರಿ, ಅಲ್ಕೂಸ್ಗೆ ನಾವು ರೀಚ್ ಆಗಿದ್ದೇವೆ. ನನ್ನ ಬ್ರದರ್ ಇಲ್ಲಿ ಅಲ್ಕೂಸಲ್ಲಿ ಇರೋದು. ಅವನು ಎಂತ ಸಿವಿಲ್ ಸಬ್ ಕಾಂಟ್ರಾಕ್ಟರ್. <laughs> ಹಾಗೆ ಆமா.
அவன் வண்டி தான்
ಅವನಿಗೆ ಕಾಲ್ ಮಾಡಿದೆ, ದಾಡಿ ಎಲ್ಲ எடுக்காம வந்திருக்கான் ಪಿತ್ತುಕುಳಿ ಮಾರಿ. ஒரு ಮೊಬೈಲ್ ஒரு ಬ್ಲಾಗ್.
இது கொண்டு எடுத்துக்க சொல்லிட்டா சீன காட்டுறான்.
ನಾನು ಅಣ್ಣನ ನೋಡ್ಲಿಕ್ಕೆ ಬಂದಿದ್ದೇನೆ. ಸೊ ವೆರಿ ಹ್ಯಾಪಿ. ಅಂದ್ರೆ ನಮ್ಮ ಒಂದು ಬ್ಲಡ್ ರಿಲೇಷನ್ ಅನ್ನು ನೋಡುವಾಗ ಅದೊಂದು ಸಂತೋಷನೇ ಬೇರೆ ಅಲ್ಲ. ವಿಡಿಯೋ ಮಾಡುವ ಅಂತಿದ್ದೆ, ಅವನ ಗೆಟಪ್ ಸರಿ ಇಲ್ಲ ಅಂತ ವಿಡಿಯೋ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಇದು ನನ್ನ ಬ್ರದರ್, ಇದು ಕಾರು. ಅವರದ್ದು ಇಲ್ಲಿ ಕ್ಯಾಂಪ್ ಉಂಟು, ಅಂದ್ರೆ ಅವರು ಸಿವಿಲ್ ಸಬ್ ಕಾಂಟ್ರಾಕ್ಟರ್ ಅಲ್ಲ, ಅದರದ್ದು ಲ್ಯಾಬ್ ಉಂಟು, ಲೇಬರ್ ಕ್ಯಾಂಪ್ ಉಂಟು, ಅಲ್ಲಿ ಇರೋದು ಅವರು.
அவன் ரிவர்ஸ் பண்ணும்போதுக்கு இடிச்சிட்டான்.
ಹಾಗೆ ಅಲ್ಲಿ ಲೇಡೀಸ್ಗೆ ಅಲೌಡ್ ಇಲ್ಲ. ಅಲ್ಲಿ ಇದ್ದಾರೆ ನೋಡಿ ನನ್ನ ಬ್ರದರ್ ಬ್ರದರ್ ಅವರೇ. <laughs> ವಿಡಿಯೋ ಮಾಡ್ಲಿಕ್ಕೆ ಬಿಡುದಿಲ್ಲ ಅವರು, ಗೆಟಪ್ ಸರಿ ಇಲ್ಲ ಅಂತೆ.
ಮಧ್ಯಾಹ್ನ ಒಂದೂವರೆ ಗಂಟೆ ಆಯಿತು. ನಾವು ಊಟ ಮಾಡಲಿಕ್ಕೆ ಒಂದು ಹೋಟೆಲ್ಗೆ ಬಂದಿದ್ದೇವೆ.
ಹಾಗೆ ಊಟ ಎಲ್ಲ ಮಾಡಿ ಬ್ರದರ್ನೊಟ್ಟಿಗೆ ಸ್ವಲ್ಪ ಹೊತ್ತು ಮಾತಾಡಿ ನಾವೀಗ ಅಲ್ಲಿಂದ ಅಲ್ಕೂಸ್ ಅಲ್ಕೂಸಲ್ಲಿದ್ವಿ. ಅಲ್ಲಿಂದ ಈಗ ನಾವು ಹೆಂಗೆ ಬರೋ
ஜுமேரா
ಜುಮೇರವ ಇಕ್ಬಾಲ್ ಮಚ್ಚಂಗಿರ್ಗಾಗ ಜುಮೇರ ಹೋಗ್ತೇವೆ.
ஜுமேரா
ಅಲ್ಲಿ ನಮ್ಮದು ಕಸನ್ ಕಸಿನ್ ಬ್ರದರ್ ಬರೀತಾರೆ, ಅವರನ್ನು ಸಹ ಮೀಟ್ ಆಗಬೇಕು. ಆಮೇಲೆ ನಿಮ್ಮೊಂದಿಗೆ ಸಿಗ್ತೇನೆ.
ಈಗ ನಾವು ನನ್ನ ಹಸ್ಬೆಂಡಿನ ಕಸಿನ್ ಬ್ರದರನ್ನೊಬ್ಬರನ್ನು ಮೀಟ್ ಮಾಡಲಿಕ್ಕೆ ಬಂದಿದ್ದೇವೆ. ಇವರು ನಾಗೂರು ಊರಿದೆ ಅಲ್ಲ ತಮಿಳುನಾಡಲ್ಲಿ, ಅಲ್ಲಿನವರು. ಹಾಗೆ ಅಲ್ಲಿ ನಮಗೆ ಜ್ಯೂಸ್ ಎಲ್ಲ ತೆಗೆದುಕೊಟ್ರು. ಅವರಿಬ್ಬರು ಮಾತಾಡ್ತಾ ಮಾತಾಡ್ತಾ ಇದ್ದರು. ಆಮೇಲೆ ಮಾತಾಡಿ ನಾವು ಅಲ್ಲಿಂದ ಸೀದಾ ಹೊರಟಿದ್ದೇವೆ ಈಗ.
ಮುರುಕು ಚಕ್ಕುಲಿ ಊರ್ಲ ಅಂದ್ರೆ ಹಂಗೆ ವಾங்கிನದ, ಊರಿಂದ ತಂದದಂತೆ.
ஊர்ல
ನೈ ಮುರುಕ ಅಂತ ಹೇಳ್ತಾರೆ, ಘೀ ಎಲ್ಲ ಹಾಕಿ ಮಾಡ್ತಾರೆ. ನನ್ನ ಅಕ್ಕನಿಗೆ ಇದು ತುಂಬಾ ಇಷ್ಟ. ಇದು ಇವರದು ಫ್ರೆಂಡ್ ಕೊಟ್ಟದ್ದು. Thank you bro ಮುರುಕು ಕೊಟ್ಟದಕ್ಕೆ.
ஏவா.
ಈಗ ಸಮಯ ಐದು ಮುಕ್ಕಾಲಾಯ್ತು, ನಾವು ಹೋಗ್ತಾನೇ ಇದ್ದೇವೆ. ಸ್ವಲ್ಪ ಟ್ರಾಫಿಕ್ ಇತ್ತು, ಅಂದ್ರೆ ಈವ್ನಿಂಗ್ ಟೈಮಲ್ಲೆಲ್ಲ ಆಫೀಸ್ ಎಲ್ಲ ಬಿಟ್ಟು ಮನೆಗೆ ಹೋಗ್ತಾರಲ್ಲ, ಸೊ ಟ್ರಾಫಿಕ್ ಇತ್ತು, ಹಾಗೆ ಸ್ವಲ್ಪ ಲೇಟ್ ಆಯ್ತು. ಇನ್ನು ನಿಮ್ಗೆ ನಾನು ಬಾಕಿ ಮತ್ತೆ ಸಿಗ್ತೇನೆ. ಅಲ್ಹಮ್ದುಲಿಲ್ಲಾ, ಫೈನಲಿ we reached ನಮ್ಮ ಮನೆ. ಮನೆಗೆ ರೀಚ್ ಆಗಿದ್ದೇವೆ. ರೀಚ್ ಆಗಿ ಸಾಮಾನು ನೋಡಿ, ಮನೆಯಿಂದ ನಾನು ಹೇಳಿದೆ ಅಲ್ಲ ಊರಿಂದ ಬಂದಿದೆ ಸಾಮಾನು ಅಂತ, ಅದು ತಗೊಂಡು ಬಂದಾಯಿತು. ಈಗ ಮನೆಗೆ ಹೋಗಿ ನೋಡಬೇಕು, ಎಲ್ಲಿಗಾದರೂ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ಕಾರ್ ಬಂದದಲ್ಲ ಇವತ್ತು, ಸೊ ಎಲ್ಲಿಗಾದರೂ ಹೋಗಿ ಬರುವ ಅಂತ. ಸ್ವಲ್ಪ ಟಯರ್ಡ್ ಆಗ್ತಾ ಉಂಟು, ಸ್ವಲ್ಪ ಹೋಗಿ ರೂಮಿಗೆ ಹೋಗಿ ಫ್ರೆಶ್ ಆಗಿ ಆಮೇಲೆ ಹೋಗುವ. ಈಗ ಗಂಟೆ ಆರೂವರೆ ಆಯಿತು, ಮಗ್ರಿಬ್ ಸಮಯ. ಮಗ್ರಿಬ್ ಆದಮೇಲೆ ಹೋಗುದು ಇನ್ಶಾಲ್ಲ.
ಸೊ ಈ ವಿಡಿಯೋ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇನೆ friends. Thank you so much for watching. See my next video. Bye. ಅಸ್ಸಲಾಮ್ ಅಲೈಕುಮ್.